ಲಕ್ಷ್ಮಿ, ಲಕ್ಷ್ಮಿ, ಯಾರ್ ಹಾದಿ ಕಾಯಕತ್ತಿಲೆ?
ಅತ್ತೀರ, ನಿಮ್ ಮಗಾರಿ ಮುಂಜಾನೆಗ ಹೋದಾರ, ಯಾಕ ಇನ್ನ ಬಂದಿಲ್ರಿ? ಜಳಕನೂ ಮಾಡಿಲ್ರಿ, ಹಂಗ ಹೋಗ್ಯಾರ್ರಿ. ಸ್ವಲ್ಪ ಹಾಲಿನ ಸಲುವಾಗಿ ಸ್ವಲ್ಪ ಬೈದ್ರೆ ಅದಕ್ಕ ಸಿಟ್ಟಾಗಿ ಹೋಗ್ಯಾರ್ರಿ. ಎಲ್ಲಿ ಹೋದ್ರ ನೋಡ್ರಿ. ಯವ್ವ, ಇವ್ರ ಸಲ ಸಾಕಾತ, ಜೀವ ತಡಿವಲ್ತು. ಬರೋವರೆಗೂ ಸಮಾಧಾನ ಇಲ್ಲ ನೋಡ್ರಿ ಈಗ.
ನಿನ್ ಮಗ ಬರ್ಬೇಕ? ಅಲ್ಲಲ್ಲೇ, ನಿನ್ ಮಗ ಎಷ್ಟೊತ್ತಿ ಬರ್ತಾನ? ಆ ಪೂರ ರಾತ್ರಿ ಆದ್ಮ್ಯಾಗಲ್ಲ ಕೆಲಸ ಮುಗಿಸ್ಕೊಂಡ್ ಬರೋದು. ಇಟ್ಟೊತ್ತಿಗೆ ಅದಕ್ಕೆ ಹಾದಿ ಕಾಯಕತ್ತಿದಿ? ಏ ಒಟ್ಟೆ ನಿನಗ ಒಂದೇನೋ ಒಂದ್ ನೆವ ಕೆಲಸ ತಪ್ಪಿಸ್ಕೊಳಕ. ಅದೊಂದ್ ಹುಡುಗಿ ಬೇಸ್ ಮಾಡಕ್ ಆಗ್ಬಿಟ್ಟೈತಲ್ಲ ಮನ್ಯಾಗ, ಅಕ್ಕೆಲ್ಲ ಮಾಡಿ ಮಾಡಿ ಹಾಕ್ತಾಳ. ನೀ ಬರೇ ಗಣ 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 ತಿರ್ಗಾಕ್ ಹೋಗು. ಈಗ ನೆವ ಮಾಡ್ಕೊಂಡು ನಿಂತಿದ್ದೆ ಏನು ಹೊಂಟಿದ್ದೆ ವಿಜ್ಜಿನರ್ ಮನೆಗೆ, ಜೈನರ್ ಮನೆಗೆ ಅಲ್ಲೆಲ್ಲ ನಾನು ನೋಡಿ ಸುಮ್ಮನೆ ನಿಂತಿರ್ತಿದ್ದೆ. ಮಗನ್ ನೆವ ಹೇಳ್ತಿದ್ದೆ, ಹೋಗ್ ಹೋಗು, ಹರಿಗಾಡೋದೊಂದು ಹತ್ತೈತಲ್ಲ.
ಯವ್ವಾ ದೇವ್ರೆ, ನಾವೊಂದನ್ನು ತಾವೊಂದನ್ನು ಇವ್ರ ಕೂಟ ಏನ್ ಮಾತಾಡೋದು? ರತ್ನಿನಾರ ಕೇಳ್ತೀನಿ ತಡಿ. ರತ್ನಿ, ರತ್ನಿ! ಹಾ, ಹೇಳ್ರಿ ಅತ್ತೀರ. ತಟ ಹೊರ ಬಾರವ ಯವ್ವ ಒಟ್ಟ. ಏನ್ರಿ ಅತ್ತೀರ? ಅಲ್ಲಲ್ಲೇ, ನಿಮ್ಮ ಮಾವ ಮುಂಜಾನಿಂದ ಕಾಣುವಲ್ಲ, ನಿನಗೇನಾರ ಹೇಳಗೇನ ಇಂತಲ್ಲೆಲ್ಲರೂ ಹೋಕೇನಿ ಅಂತಂದು? ನನಗಂತೂ ಏನ್ ಹೇಳಿಲ್ಲ ಅದಕ್ಕ. ಹೌದ್ರೆ, ನನಗೂ ಏನು ಹೇಳಿಲ್ ಬಿಡ್ರಿ. ಜಳಕನೂ ಮಾಡಿಲ್ರಿ, ನಾಷ್ಟನೂ ಮಾಡ್ಲಿಲ್ರಿ. ನಾನು ನಿಮ್ಮೆಗಿನ ಸಿಟ್ಟಿಗೆ ಬಿಟ್ಟಿರ್ತಾರಲ್ರಿ ಅವಾಗ ಅವಾಗ, ಅದಕ್ಕ ಮತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಬರ್ತಾರ ಬಿಡ ಅಂತ ಅನ್ಕೊಂಡೆ. ಹೌದು, ಯಾಕೆ ಇಷ್ಟೊತ್ತಾತು ಇನ್ನ ಮನೆಗೆ ಬಂದಿಲ್ಲ? ಆಗ್ಲೇ ಹೊತ್ತು ಮುಳುಗಕ್ ಬಂತ್ ನೋಡ್ರಿ. ಹಂಗಾರೆ ನಿನಗೂ ಗೊತ್ತಿಲ್ಲನ? ಕರಿಯನ್ ಕೇಳ್ತೀನಿ ತಡಿ. ಲೇ ಕರಿಯಾ, ಕರಿಯಾ, ಏ ಇಲ್ಲಿ ಬಾಯ್ ಲೋಟೆ.
ಏನ್ರಿ ಅವರ?
ಅಲ್ಲ ಕರಿಯ, ನಿಮ್ ಗೌಡ್ರೆಲ್ಲ ಹೋಗ್ಯಾರ? ಮುಂಜಾನೆ ಕಾಣವಲ್ರಪ್ಪ. ಅಲ್ಲ, ಹೊಲಕ್ ಗಿಲಕ್ ಹೋಗ್ಯಾರನ? ನಿನಗೇನಾರ ಹೇಳೋಗ್ಯಾರ ಹೆಂಗ?
ಹೌದ್ರಿ, ನಾನು ನೋಡಿಲ್ರಿ. ಇಲ್ಲಾಂದ್ರೆ ಬಂದ್ ನನಗ ಹೊಳಬಳ ಅದು ಇದು ಅಂತಂದ್ ಕಿರಿಕಿರಿ ಮಾಡೋರು. ಇವತ್ತು ಯಾಕೆ ನನ್ನ ಕಣ್ಣಿಗೂ ಬಿದ್ದಿಲ್ಲ. ಅಲ್ಲಿ ಹೊಲ ಕಡೆನೂ ಬಂದಿಲ್ಲ ಬಿಡ್ರಿ. ನಾನು ಈಗ ಹೊಲದಂತ ಬಂದಲ್ಲ, ಇಲ್ಲ ಬಿಡ್ರಿ, ಅಲ್ಲಿನೂ ಎಲ್ಲಿ ಇಲ್ಲ.
ಹೌದಾ? ಹಂಗಾದ್ರ ಎಲ್ಲಿ ಹೋದ್ರು? ಇವತ್ ಮುಂಜಾನೆ ನಾನೊಂಚೂರು ಯಾಕ ಬಾಳ ಬೇಸರ ಮಾಡ್ಕೊಂಡ್ ಬೈದ್ಬಿಟ್ಟೆ. ಅಲ್ಲ, ಅವ್ರು ಮಾಡೋದ್ ಹಂಗಿತ್ತು, ನಾನು ಬೈಯೋದ್ ದಿನ ಬೈತೀನಿ ಬಿಡು. ನಾನೇನ್ ಇವತ್ತು ಹೊಸ್ತಾ ಬೈದಿನೇನು? ಆದ್ರ ಇವತ್ತು ಅವರು ಎಲ್ಲೇ ಹೋದ್ರೆ ಇನ್ನ ಬೇಸರ ಗೀಸರ ಮಾಡ್ಕೊಂಡು, ಯವ್ವಾ ದೇವ್ರೆ, ನಾನು ಯಾಕಾರ ಬೈದಿದ್ದೇನೆ ಯವ್ವ? ಮುಂಜಾನೆ ಯಾರ ಮಕ ನೋಡಿದ್ನೆ ಏನ? ಇಲ್ಲದ ಅಲ್ಲಿಕಿನ ಈ ಹರ್ಬಿಟ್ಟಿ ಮಕನ ನೋಡಿದ್ದೆ ನಾನು. ಮುಂಜಾನೆ ಚಾ ಸಲ ಜಗಳ ಶುರು ಮಾಡಿದ್ಲು, ಹಂಗ ಶುರು ಆತ್ ನೋಡು. ಒಂದು ಮುಂಜಾನೆ ಜಗಳ ಶುರುವಾಗಿದ್ದು ಅದ್ ಹಂಗ ಆಸಿಟ್ಟು ಹೋಗಿ ನಿಮ್ಮ ಅವನ ಮೇಲೆ ಹೋತು ಅದು. ಯಪ್ಪ ದೇವ್ರೆ, ಏನ್ ಮಾಡ್ಬೇಕಾದೈತಿ ಈಗ? ಅಯ್ಯಯ್ಯ ಅತ್ತೀರ, ಒಳ್ಳೇದಿರ್ ಬಿಡ್ರಿ. ನಾನೇ ನಿಮ್ಮನ್ ಕರೆದು ಬಾ ನನ್ನ ಮಕ್ಕ ನೋಡಂದೇನು? ನೀವಲ್ಲ ನನ್ ಕರೆದದ್ದು. ಹಾಲು ಮತ್ತೆ ಇದ್ದಿದ್ದಿಲ್ಲ, ಹಾಲಿಲ್ಲ ಅಂತ ಹೇಳಿದ್ನಿ, ಅದಕ್ಕೆ ನೀವು ಜಗಳ ಆಡಿದ್ರಪ್ಪ. ನಾನನ್ನು ಜಗಳ ಆಡಿದ್ದು, ನೀವಲ್ಲನ. ನಾನ್ ನಿಮ್ಮ ಮಕ್ಕ ನೋಡಿದ್ದು, ನೀವ ನೋಡ್. ನನ್ಗ ಏನ ಅದು ಕಾದಿತ್ತ ಏನ್ ಇವತ್ತು? ಹ್ಮ್, ಕಾದೈತಿ ನಿನಗ. ಹೋಗಿರೋದು ನನ್ ಗಂಡ, ನಿನ್ ಗಂಡ ಅಲ್ಲ. ಹ್ಞೂ ಅತ್ತೀರ, ಅದ ಪುಣ್ಯ ಯಾದ ನನಗೇನಾಗಿಲ್ಲ, ನಿಮ್ಗ ಆಗೈತಿ. ನಾನೇನ್ ಜಗಾಡಿಲ್ಲ, ನೀವ ಕೆದ್ರ ಜಗಳ ತಕ್ಕೊಂಡ್ರಲ್ಲ, ಅದಕ್ಕೆ ಅದು ಉಲ್ಟಾ ನಿಮ್ಗ, ನೀವು ಜಗಾಡಿದಕ್ಕೆ ನಿಮಗ ಹತ್ತೈತೆ ಅದು.
ಏನ್ರಲ್ಲೇ ಹಡ್ಬಿಟ್ಟಾರ ಇಬ್ರು ವಾದಿ ಬಿದ್ದಿ ಮಕ್ಕ ಹಿಂಗ್ ಮಾಡ್ಕೊಂಡ್ ಜಗಳಕತ್ತಿರಲ್ಲ, ಏನ್ ನನಗರ ಹೇಳ್ರಿ. ಯಾವಕಿ ಇದೇನ್ ತಪ್ಪೈತೆ ಹೇಳ್ರಿ. ಒಬ್ಬಾಕಿನ ಏನಿಲ್ಲ ಜತ ಜಾಡ್ಸ್ಬಿಡ್ತೀನಿ ಅವ್ರನ್ನ.
ಅಮರ, ನಿಮ್ಮ ಮಗ ಎಲ್ಲೇ ಮನಿ ಬಿಟ್ಟು ಹೋಗ್ಯಾನ, ಮನ್ಯಾಗಿಲ್ಲ.
ನನ್ನ ಮಗ ಮನೆ ಬಿಟ್ಟು ಹೋಗಿನ, ಮನೆಗಿಲ್ಲ. ಅಯ್ಯೋ ನಂಗೆ ಗೊತ್ತಿತ್ತು ಗೊತ್ತಿತ್ತು, ಈ ಹಡ್ಬಿಟ್ಟು ಯಾವತ್ತರ ನನ್ನ ಮಗನ ಮನೆ ಬಿಟ್ಟು ಓಡಿಸ್ತಾಳ ಅಂತ ನನಗೆ ಗೊತ್ತಿತ್ತು. ಅಯ್ಯೋ ನನ್ನ ಮಗ ನೋಡ್ಸ್ಬಿಟ್ಟೆ ನೀನು, ನನಗೆ ಗೊತ್ತಿತ್ತಲೇ ಹಡ್ಬಿಟ್ಟಿ, ನನಗೆ ಗೊತ್ತಿತ್ತು. ಈ ಮಕ ಎಳೆ ಬಿಟ್ಕೊಂಡು ನಿಂತ್ರೆ ಏನ್ ಮಾಡ್ತಿದಿ? ಅನ್ನವಾಗ ಅಂತಿದಿ, ಹೆಂಗ್ ಬೇಕಂಗತ್ತಗ ಮರ್ಯಾದಿಲ್ದಂಗ್ ಮಾಡಿದಿ. ಗಂಡನ ಕಿಮ್ಮತ್ತು ಒಂದು ಚೂರರ ಕೊಟ್ಟೆ ನೀನು ಆತಗ. ಏನ ಅಪರೂಪಕ್ಕ ಒಬ್ನ ಒಬ್ಬ ವಂಶೋದ್ಧಾರಕ ಹುಟ್ಟಿದ್ದ ನನಗ. ಅದನ್ನ ಅದು ಒಂಚೂರು ಪೆದ್ದಿದ್ದ ಏನಾತು? ಮಾಡ್ಕೊಳ್ಳೋ ಮುಂದೆ ನಿನಗೇನ್ ತಿಳಿಲಿಲ್ಲನ? ಮಾಡ್ಕೊಂಡು ಸಂಸಾರ ಮಾಡಿ ತಿರುಗಿ ಒಬ್ಬ ಮಗ ಮತ್ತೆ ತಿರುಗಿ ಸೊಸಿ ಬಂದ್ಲು. ಇನ್ನ ಏನಿತ್ಲೆಂದ ಆತನ ಕುಟ ಜಗಳಾಡೋದು? ಅಷ್ಟು ವರ್ಷ ಹೊಂದ್ಕೊಂಡು ಹೆಂಗೋ ಒಂದ್ ಬಳೆ ಮಾಡ್ಕೊಂಡ್ ಬಂದಿ. ಅಂತೂ ಇಂತೂ ಹೆಂಗಂಗ ಮಾಡಿ ಯಾವಾಗ ಓಡ್ಸೇನ ಅಂತ ಕಾಯ್ತಿದ್ದೇನೆ. ಓಡ್ಸ್ಬಿಟ್ಯಾ ಓಡ್ಸ್ಬಿಟ್ಯಾ ನನ್ನ ಮಗನ? ಅಂದ್ರೆ ಕಾಯಕತ್ತಿದ್ದೇನ. ಈ ಎಲ್ಲ ಆಸ್ತಿ ಸಾಮ್ರಾಜ್ಯ ಎಲ್ಲ ನಂದಾಗತ್ತ. ಇತಪ್ಪ ತಡ್ಡೆಗೆನ ಇದನ್ನ ಹೊಡೆದು ಬಡ್ದು ಮೇರ್ಕಿಂತ ಮಾತ್ನಾಗ ಅಂದಂದಂದಂದ್ ಇತ್ತನ ಕೊಲ್ಬೇಕಂತ ಅಂದಂದ್ ಒಟ್ಟು ಹೊರಗೆ ಓಡಿಸ್ಬಿಟ್ಟಿಲ್ಲ, ಓಡಿಸ್ಬಿಟ್ಟೆ. ಸಮಾಧಾನ ಆತ. ಹಂಡೆ ಹಾಲು ಕುಡಿಯವ, ಹಂಡೆ ಹಾಲು ಕುಡಿ. ನನ್ನ ಹೊಟ್ಟೆ ಇರತೈತಿ ಇಲ್ಲಿ, ನನ್ನ ಹೊಟ್ಟೆ ಇರತೈತೆ ನನ್ನ ಮಗ. ಅಯ್ಯೋ ವಂಶೋದ್ಧಾರಕ ನನ್ನ ಮಗ ಎಲ್ಲೋದ್ನೋ ಯಪ್ಪ ದೇವ್ರೇ.
ಯವ್ವ ಯವ್ವ, ಏನ್ ಹೇಳ್ಬೇಕಂತೀನಿ. ಅಲ್ಲ, ಅದೇನೋ ಅಂತಾರಲ್ಲ, ಕಾಯ್ ಕುಂದ್ರಕು ಟಂಗ್ ಮುರಿಯಕು ಅಂತಂದು. ನಾನ್ ಏನೋ ಒಂದ್ ಎದಕ್ಕ ದಿನ ಬೈಯಂಗ್ ಬೈದ್ರ ಇವ್ರು ಹೋಗಿದ್ದಕ್ಕ ಈಗ ನೋಡು, ಇಷ್ಟು ವರ್ಷ ಆತನ ಕುಟ ಏಕ್ಲಾಡಿದ್ದು, ಇಷ್ಟು ವರ್ಷ ನಾನು ಆತನ ಕುಟ ಎಷ್ಟು ಪಾಡ್ಪಟ್ಟು ಜೀವನ ಮಾಡ್ಕೊಂಡು ಈ ಸಂಸಾರ ನಿಂಗ ಕಟ್ಕೊಂಡು ಬಂದೀನಿ. ಎಲ್ಲ ಎಲ್ಲ ಒಂದ ಒಂದು ಕ್ಷಣದಾಗ ಹೊಳ್ಯಾಗ ಉಂಚಂಟು ಹೋದಂಗ್ ಮಾಡ್ಬಿಟ್ಲ ಯವ್ವ ನಮ್ಮತ್ತಿ. ನಾನು ಅಂತ ಒಬ್ಬ ಮಗನ್ ಕುಟ್ಟಾಗ ಜೀವನ ಮಾಡಿ ಇಷ್ಟು ಮಾಡಿನಂದ್ರು ಈಕಿ ಒಂಚೂರು ನನ್ನ ಬಗ್ಗೆ ಕಿಮ್ಮತ್ತಿಲ್ಲ. ಮತ್ತೆ ಎಷ್ಟಾಗ್ಲಿ ಮಗ ಅಲ್ಲ, ಸೊಸಿ ಮ್ಯಾಗ ಯಾಕೆ ಬರುತ್ತೆ ಪ್ರೀತಿ? ಮಗನ್ನ ನೆಚ್ಕೊಂಡು ಕೂತ್ಕೊಂಡ್ಲು. ನನಗೊಂದು ಮಾತು ಹೌದ್ ಬಿಡವ, ಆತ ಹಿಂಗಿದ್ದ ಏನ್ ಮಾಡಕ್ಕಾಗತ್ತ, ಒಂದ್ ಮಾತು ಬೈದಿ ಎಲ್ಲ ಏನಾತು ಬರ್ತಾನ್ ಬಿಡು ಅನ್ನೋದಿಲ್ಲ. ನನ್ನ ಮಗನ್ನ ನೀನ್ ಕೊಲ್ಬೇಕಂತ ಬಿಡ್ದಿ, ಹೊರಗ ದಬ್ಬೆ ಬಿಟ್ಟಿ ನೀನಂತ ಎಂತೆಂತ ಮಾತು ಮಾತಾಡ್ತಾಳೆ ಯವ್ವ. ಈಕಿ ಅನ್ನ ತಿನ್ನ ಬಾಯಿ ಮಾತಾಡ್ಬೇಕಾ ಇಂತವು? ಈಕಿ ಏನ್ ಕಮ್ಮಿ ಮಾಡಿ ನೀವು ನಮ್ಮ ಅತ್ತಿಗೆ? ಯವ್ವ ಯವ್ವ, ಎಲ್ಲ ಈಕಿಗೆ ಮಾಡೋದೆಲ್ಲ ಮಾಡಿ ಉಪಚಾರನ ಮಾಡಿ ಕುಂತ್ರ ಸಹಿತ ನಿಂತ್ರ ಸಹಿತ ನಮ್ಮ ಅತ್ತೆ ಅನ್ನೋ ಲೆಕ್ಕಕ್ಕೆ ನಾನು ಇಷ್ಟು ಪ್ರೀತಿ ಮಾಡಿ ಇಷ್ಟು ಜೋಪಾನ ಮಾಡಿದ್ರೆ ನನಗೆ ಒಂದ್ ಮಾತಿಟ್ಲಲ್ಲ ಯವ್ವ. ಇದೆಂತ ಹಣೆ ಬರೋ ಯವ್ವ, ಮಾಡಿ ಮಟ್ಟೆ ಎನಿಸ್ಕೊಳ್ಳೋದು ನಂದು. ಇಂಥ ಗಣನ್ ಕುಟ್ಟಾಗ ಹೇಗ್ಲಾರೇ ಯವ್ವ, ಏನ್ ಮಾಡ್ಲೆ ತಾಯಿ, ಎಲ್ಲಿ ಹೋಗಿ ಸಿಟ್ಟದತ್ತೆ ಏನ? ನನಗ ಅನ್ಬಾರ್ದು ಮಾತು ಕೇಳಬಾರ್ದು ಮಾತು ಕೇಳಕತ್ತೀನಲ್ಲ ಯವ್ವ.
ಬೇ ಲಕ್ಷ್ಮಕ್ಕ, ಸುಮ್ಮನೆ ನೀನ್ ಯಾಕೆ ಚಿಂತೆ ಮಾಡ್ತಿ? ಎಷ್ಟ್ ಬೇರೆ ಹೋಗಿಲ್ಲ ಗೌಡ್ರ ಹಿಂಗ ಈ ಹೊಟ್ಟೆ ಅಂದ್ರೆ ಜಗ್ಗಿಸ್ತಾ ಬರ್ತಾರೆ. ಏನೋ ಇವತ್ತು ಒಂದ್ ಸ್ವಲ್ಪ ಲೇಟ್ ಆಗಿರ್ಬೇಕು ಬಿಡು, ಹೋಗಿನ್ ತಡಿ. ಆ ಕಡೆ ಹೊಲದ ಆ ಕಡೆ ಎಲ್ಲ ಒಂಚೂರು ಅಡ್ಡಾಡಿ ಬರ್ತೀನಿ. ಎಲ್ಲೋಕರ್ ಬರ್ತಾರೆ ಕತ್ಲಾದ್ಮ್ಯಾಗ. ಅಯ್ಯೋ ಅವ್ರಷ್ಟು ಹಂಚ್ಕೊಂತಾರ, ಕತ್ಲಾಗ ತನಕ ಎಲ್ಲಿರ್ತಾರ? ಆಮೇಲೆ ಹೋದ್ರೆ ಎಲ್ಲೋಕರ? ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಕ್ಕೆ ಎಲ್ಲೈತಿ? ಹೋದ್ರೆ ಅವ್ರ ತಂಗಿ ಮನೆಗೆ ಹೋಗಾರ. ಮೊನ್ನೆ ಹೋಗಿ ಬಂದಾರ, ಈಗಂತೂ ಹೋಗಕ್ ಮಕ ಇಲ್ಲ. ಮೊನ್ನೆ ಬಂದ್ರೆ ಅವ್ರ ಅತ್ತಿ ಮೊನ್ನೆ ಹೋಗಿದ್ದೇ ಸಾಕು, ಇನ್ನೊಂದ್ಸಲ ಅವ್ರ ಅತ್ತಿ ಒಳಗೆ ಕರ್ಕೊಳ್ಳಾಗ್ಲಿಲ್ಲ ಹೋದ್ರೆ ಎಲ್ಲಿ ಹೋಗಲ್ಲ, ಬರ್ತಾರ ತಡಿ.
ಹೋಗ್ಲಾ ಕರಿಯ, ನನಗೆ ಯಾಕ ಸಮಾಧಾನ ಆಗವಲ್ತು ಯಪ್ಪ, ಒಂಚೂರು ಹುಡುಕೊಂಬಾರ.
ಏನ ಹುಡ್ಕೊಂಬರಕ್ ನಾನು ಹೋಗ್ಬೇಕಾ? ಹೂನವ, ಹೊಕ್ಕಿನಿ ಹೊಕ್ಕಿನಿ. ನಿನ್ನ ಮಾರಾಣಿ ಹೆಂಗ ಕುಂದ್ರಿಸಿ ನನ್ನ ಮಗ ಎಲ್ಲೇ ಹೋಗ್ಯಾನಲ್ಲ, ಮತ್ತ ನಾ ಹಡದ್ ತಪ್ಪಿಗೆ ಹೊಕ್ಕಿನವ, ಹುಡ್ಕೊಂಬರಕ್ ಹೊಕ್ಕಿನಿ. ನೀನು ಆರಾಮಿರು, ನಿನ್ನ ಮಗ ಸೊಸಿ ಎಲ್ಲರ ಅದರಲ್ಲ, ಆರಾಮಿರು. ನಿನಗೇನವ ನಿನ್ನ ಹಡದ್ ಕಳ್ಳು, ನಿನ್ನ ಮಗ ಇಲ್ಲದನಲ್ಲ, ಆ ನೋವು ನಿನಗೇನು ಗೊತ್ತಾಗತ್ತ? ನನಗ್ ನೋವು ನನ್ನ ಕಳ್ಳು ಕತ್ತರಿಸ್ಕೊಂಡು ಎಲ್ಲೋ ಪರದೇಶ ಹೆಂಗ್ ಅಡ್ಡಾಡತೈತಿ, ಉಂಡೈತೆ ತಿಂದೈತೆ ಏನ್ ಮಾಡತ್ತೆ ಏನೋ ಯವ್ವ ನನ್ನ ಮಗ. ಹೊಕ್ಕಿನವ ಹೊಕ್ಕಿನಿ, ಹುಡ್ಕೊಂಬರಕ್ ಹೊಕ್ಕಿನಿ. ನೀರು ತಣ್ಣಗೆ ಹಾಲು ಕುಡಿ. ರತ್ನಿ ಕೊಡವ ನಿಮ್ಮ ಅತ್ತಿಗೆ ಹಂಡೆ ಹಂಡೆ ಹಾಲು ಕಾಶ್ ಕೊಡವ. ಅದ್ರ ಬೇಸ್ ಕಲ್ಸಕ್ರಿ, ಬಾದಾಮಿ, ಕೇಸರಿ, ಪಿಸ್ತಾ ಅವು ಏನೇನು ಅದಾವಲ್ಲ ಓಸು ಹಾಕಿ ರುಬ್ಬಿ ಕೊಡವ. ಕೊಡೋದು ತಣ್ಣ ಮಕ್ಕಳಿ. ನಾ ಹೊಕ್ಕಿನವ ಹೊಕ್ಕಿನಿ, ಹುಡ್ಕೊಂಬರಕ್ ಹೊಕ್ಕಿನವ.
ಏ ಲಕ್ಷ್ಮಕ್ಕ, ಅಮ್ಮನ ಮಾತು ಏನ್ ಕೇಳ್ತಿದ್ದಿ? ನಡಿ ನೀ ಒಳ ನಡಿ. ರತ್ನಕರ, ಅಮ್ಮ ಇದು ಲಕ್ಷ್ಮಕ್ಕನ ಒಳ ಕರ್ಕೊಂಡು ಹೋಗು, ಅಮ್ಮನ ಒಳ ಕರ್ಕೊಂಡು ಹೋಗು. ನಾ ಹೊಕ್ಕಿನಿ ತಗೋ, ನಾ ಹುಡ್ಕೊಂಬರಕ್ ಹೊಕ್ಕಿನಿ.
ಅಮ್ಮ ಕರಿಯ ಹುಡುಕೊಂಬರಕ್ ಹೋಗೇನ, ನೀ ಬಾ ಒಳ ಬಾ.
ಹೂನವ ಕರಿಯ, ಮತ್ತ ಅನ್ನ ತಿಂದ ಋಣ ತೀರ್ಸಕ್ಕಾದ್ರೂ ಒಂಟ ನೋಡು ಹುಡ್ಕಾಕ. ಇಲ್ಲಿ ನೋಡು, ಈ ಹಡ್ಬಿಟ್ಟಿ ಹೆಂಗ್ ನಿಂತವಳು, ನನಗೆ ಹೋಗಿ ಹುಡ್ಕೊಂಬ ಅಂತಾಳ. ವಯಸ್ಸಾಗೈತಿ, ಕತ್ತಲ್ದಾಗ ಎಲ್ಲಿ ಹೋಗ್ಲಿ, ಎಲ್ಲಂತ ಹುಡುಕ್ಲಿ, ನನಗೆ ಹೋಗಂತಾಳ. ತಾನು ಹಿಂಗ ಹಿಂಗ ನಿಂತವಳದ, ಹೆಂಗ್ ಕಲ್ ಬಂಡಿ ನಿಂತಂಗ ನಿಂತವಳು ಅಂದ್ರೆ ತಾನು ಹುಡುಕಿ ಪಡಿಕಿ ಕಷ್ಟ ನಾನು ಯಾಕೆ ಪಡ್ಲಿ, ಓದತ್ತ ಹೋಗ್ಲಿ, ನಾನು ಹೋಗ್ಲಿ ಅಂತನ ಕಾಯಕತ್ತಿದ್ನಿ, ನಾನು ಯಾಕೆ ಕಷ್ಟಪಡ್ಲಿ ಅಂತಾಳ. ನೋಡು, ನಿನಗೈತಿ ಕಳ್ಳು, ಅಕ್ಕಿಗಿಲ್ಲ. ಮಾಡ್ತೀನಿ ತಡಿ, ನನ್ನ ಮಗ ಒಂದ ಸಿಗ್ಲಿ, ನಿನ್ನ ಒದ್ದ ಉಡ್ತೀನಿ.
ಹಾ, ಎಲ್ಲಿದೆ ಸೌಂಡ್? ಏನೋ ಒಂದೊಂಥರ ಸೌಂಡ್ ಕೇಳ್ಸಕತ್ತೈತಿ. ಯಪ್ಪಾ ಸತ್ನಪ್ಪ, ಯಾಕಾರ ಬರಕ್ ಹೋಗಿದ್ದೆ ಏನ ಏನ್ ನನ್ನ ಏನ್ ಬೈಲಾರ್ದ ಹೊಸ್ದಾಗಿ ಬೈದಿದ್ಲ ನನ್ಗೇನಾರ. ಈಗ ನಾ ಮಾಡೋದಂಗಿತ್ತು ಬೈಯೋದಂಗ. ಮದುವೆ ಆದಾಗಿಂದ ನನಗೆ ಹಿಂಗ ಬೈಕೊಂತ ಬಂದಾಳ ಆಕಿ. ನನ್ ಒಳ್ಳೇದಕ್ಕ ಬೈದಿತ್ತಿಲ್ಲ. ನಾನು ಸುಮ್ ಸುಮ್ಕ ದಿಮಾಕ್ ಮಾಡ್ಕೊಂಡು ಸಿಟ್ ಮಾಡ್ಕೊಂಡು ಕಾಡ್ನಾಗ ಬಂದೀನಿ. ಕತ್ಲೊಂದು ಆಗೈತಿ, ಯಾ ಕಡೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಈ ಕಾಡು. ಈಗಾಗಲೇ ಊರಾಗ ಹೊತ್ ಮುಣಗಿರ್ ಇಲ್ಲಿ ಪೂರ ಕತ್ಲನ ಆಗೈತಿ, ಗ್ರಾಸ್ ಕತ್ಲ ಬೇರೆ ಆಗೈತಿ. ಈ ಸೌಂಡು, ಇವು ಚೂ ಚೂ ಅನ್ನೋ ಸುಗು ಇದ್ರ ಸೌಂಡು, ಇದು ಒಂಥರ ಏನೇನೋ ಸೌಂಡು. ಯಪ್ಪ, ಯಾಕಾರ ಬನ್ನೋ ದೇವ್ರೇ, ಕಾಪಾಡಪ್ಪ ಆಂಜನೇಯ, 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 ಕಾಪಾಡಪ್ಪ. ಆ, ಇಲ್ಲಿ ಯಾರದಾರಪ್ಪ? ನನ್ನ ಮಗನ ಅನ್ನಕತ್ತಾರಲ್ಲ. ಹಾ, ಇಲ್ಲ ಯಾರು ಕಾಣವಲ್ರು. ಹಾ, ಇಲ್ಲಿ ಯಾರು ಇಲ್ಲ. ಹಾ, ಒಂದ್ ವೇಳೆ ದೆವ್ವ ಏನಾರ ಕರೆಯಕತ್ತೈತೆ? ಹಾ, ಇಲ್ಲ ಇಲ್ಲ, ದೆವ್ವ ಇಲ್ಲ, ಭೂತವಿಲ್ಲ, ಪಿಶಾಚಿ ಇಲ್ಲ, ಇದ್ದರು ನನಗಿಲ್ಲ. ದೆವ್ವವಿಲ್ಲ, ಪಿಶಾಚಿ ಇಲ್ಲ, ಇದ್ದರು ನನಗಿಲ್ಲ. ಯಪ್ಪ ಎನ್ನುವರು ಯಾರು ಇಲ್ಲಿ? ಮಗನೇ ಅನ್ನುವರು ಯಾರು? ಯಾರು ಇಲ್ಲ ಇಲ್ಲಿ, ಯಾರು ಇಲ್ಲ. ನನ್ನ ಭ್ರಮೆ, ನನ್ನ ಭ್ರಮೆ, ಭೂತ ಇಲ್ಲ ಇಲ್ಲಿ, ಯಾವ ಪಿಶಾಚಿಯೂ ಇಲ್ಲ. ಮಗನ, ಒಂಚೂರು ಇಲ್ಲಿ ಮ್ಯಾಗ ನೋಡು. ಹಾ, ಮಗನ ಅಂತಲ್ಲ, ಇಲ್ಲಿ ಯಾರಿದು? ಯವ್ವ ಯವ್ವ, ಮ್ಯಾಗ ನೋಡ್ಬೇಕಾ? ಆ!
ಅಯ್ಯ ಅಯ್ಯ ತಿಮ್ಮ, ಅಲ್ಲೋಡು, ನಿನ್ನ ಮಗ ಬೋಳತ್ತೆ ಬಿದ್ಬಿಟ್ಟೆ ಅಲ್ಲೋಡು.
ಅಯ್ಯೋ ಹೌದಲ್ಲ ತಿಮ್ಮಿ, ಏನ್ ಮಾಡ್ಲಿ ನಾನು?
ಏನ್ ಮಾಡೋದು, ಎಬಸ್ ಹಂಗ ಹೆಂಗಾರ ಮಾಡಿ.
ಆ ಸಿದ್ಧ, ಸಿದ್ಧ, ಎದ್ದಳ ಯಪ್ಪ, ನಾನು ನಿಮ್ಮ ಅಪ್ಪ ಬಂದೀನಿ. ನಿಮ್ಮ ಅಪ್ಪಲೇ, ಅಂಜಕ್ ಹೋಗ್ಬೇಡ, ಎದ್ದಳಲೇ ಮಗನ. ಹಾ, ನಮ್ಮಪ್ಪನ ಎಲ್ಲಿ ಕಾಣವಲ್ಲೆಲ್ಲ. ಏನ ಎದ್ದು ದವ್ ಇರೋದ ಕರೆವು, ದವ್ ಇರೋದ ಕರೆವು ಅನ್ನ ಕಾಣ್ತೀನಿ. ಆ, ಹಾಗಾದ್ರೆ ನೀನು ದೆವ್ವ ಬಂದೀಯ? ಯವ್ವ, ನಾ ಕಣ್ ತೆಗಿಯಂಗಿಲ್ಲ ನಾನು, ಒಲ್ಲೆ ನಾನು ನಿನ್ನೊಳಕ ನಾ ಒಲ್ಲೆ. ಏ ಮಬ್ಬರ್ಸಿಕೆ, ಎದ್ದಳ, ನಾನೇ ನಿನ್ನೆ ತಿನ್ಬಿಡ್ತೀನೇನ? ನಿಮ್ಮ ಅಪ್ಪ ನಾನು, ನಿನ್ನ ಹುಟ್ಟಿಸ್ದೆ ನಾನು, ನಿನಗೇನಾರು ಮಾಡ್ತೀನಿ ನಾನು? ಹಾ, ನಿನಗೆ ಒಳ್ಳೇದ ಮಾಡಕ್ ಬಂದೀನಿ. ಎಲ್ಲರೂ ಮಬ್ ಮಬ್ ಅಂತಾರ, ನಿನ್ ಶಾಣೆ ಮಾಡ್ಬೇಕಂತ ಮಾಡೀನಿ, ಎದಳ. ಹಾ, ನೀ ನನ್ ಶಾಣೆ ಮಾಡ್ತೀಯ? ಹಾ, ಆಯ್ತು, ಹಂಗಿದ್ರೆ ಎದ್ದೇಳ್ತೀನಿ ತಡಿ. ಯಪ್ಪ, ಎಲ್ಲದಿಯ ಯಪ್ಪ? ಕಾಣವಲ್ಲಲ್ಲ ನೀನು, ನಿನ್ ನೋಡ್ಬೇಕ, ಎಲ್ಲದಿ? ಲೇ ಲೇ ಮಬ್ಬರ್ಸಿಕೆ, ಹೇಳಿದಿಲ್ಲ ನಾನು ನಿನಗ? ಆ ದೆವ್ವಿರದ ಕರೆವು ಅಂತನ್ನ ಅಂದ್ರ ನಾ ಕಾಣ್ತೀನಿ ಅಂತ ಹೇಳಿ. ಹ್ಞೂ ಹ್ಞೂ, ಹೇಳ್ತೀನಿ. ಆ ದೆವ್ವಿರದ ಕರೆವು, ದೆವ್ವಿರದ ಕರೆವು, ನಾನ್ ನಂಬ್ತೀನಿ, ದೆವ್ವಿರದ ಕರೆವು. ಅಯ್ಯ ಯಪ್ಪ, ಏನಯ್ಯಪ್ಪ ಎಷ್ಟು ಬೆಳ್ಳಗಾಗ್ಬಿಟ್ಟಿಯಲ್ಲ. ಆದ್ರೆ ನೀ ಇಷ್ಟು ಬೆಳ್ಳಗಿರ್ಲಿಲ್ಲ, ಕರ್ರಕ್ಕಿದ್ದಿ. ಅದಕ್ಕೆ ನಿನ್ಗೆ ಎಲ್ಲಾರು ಕರಿಯಾನು ಅಂತಿದ್ರು. ಆದ್ರೆ ನೀನ್ ನೋಡ್ರಿ ಇಷ್ಟು ಬೆಳ್ಳಗಾಗ್ಬಿಟ್ಟಿದೆ. ಅಲ್ಲಲ್ಲಲ್ಲ, ಹಿಂಗೇನಾರು ಬೆಳ್ಳಗಾಗಿದ್ ನಮ್ಮ ಅವ್ವ ನೋಡ್ಬಿಟ್ಲ ಅಂದ್ರೆ ಈಗ ಮತ್ತೊಮ್ಮೆ ಮದ್ವೆ ಮಾಡ್ಕೊಂಡ್ಬಿಡ್ತಾವ ನಿನ್ನ. ಬಾ ಬಾ, ನಾನ ನಿಂತು ಮದ್ವೆ ಮಾಡ್ತೀನಿ ನಮ್ಮ ಅವ್ವನ್ ಕುಟ್ಟೆಗೆ.
ಸುಮ್ನಿರು, ಮತ್ತಿಲ್ಲದ ಆಸೆ ಹುಟ್ಟಿಸ್ಬೇಡ. ಸತ್ತಾಗ್ಲೇ ಮುಗಿದ್ ಹೋತಂದ ಈ ಮಾತು ಹೊಸ ಹೊಸ ಆಸೆ ಹುಟ್ಟಿಸ್ಬೇಡ ಯಪ್ಪ, ಸುಮ್ನಿರು. ಹೌದು ಯಪ್ಪ, ನೀನ್ ಒಬ್ಬತ್ತೇ ಇರ್ಬೇಕಾಗಿತ್ತು. ಆ ಯಾ ಹಿಂದೊಂದು ಗಾಳಿ ಗತೆ ಅಡ್ಡಾಡಕತ್ತೈತಲ್ಲ ಅದು ದೆವ್ವ, ಅದು ಯಾರು? ಏ ಅದು ನಿಮ್ ಚಿಗವಲೆ, ನಿಮ್ ಚಿಗವಾಕಿ. ಚಿಗವ್ವ ಈ ಯಾವಾಗ ಮಾಡ್ಕೊಂಡು ಯಪ್ಪ ಚಿಗವ್ವ? ನಮಗ ಗೊತ್ತಿಲ್ಲಲ್ಲ. ನಮಗ ನಮ್ಮವ್ವ ಬೇಕೇ ಗೊತ್ತಿದ್ಲು, ಈಕಿ ಯಾವಾಗ ಬಂದ್ಲು ಚಿಗವ್ವ? ಏ ಸತ್ ಮೇಲೆ ಏನ್ ಮಾಡ್ಬೇಕು, ಒಬ್ಬತ್ತ ಆಗ್ಬಿಟ್ಟಿದ್ನ್ಯಾ, ನಿಮ್ಮವ್ವ ಏನ ಬರಕ್ ಲೇಟ್ ಅಲ್ಲ, ಅದಕ್ಕೆ ಅಲ್ಲಿವರೆಗೂ ಒಂದ್ ಸೆಟಪ್ ಇಟ್ಕೊಳ್ಳೋಣ ಅಂತಂದು ಇಟ್ಕೊಂಡಿನಿ. ಸೆಟಪ್ ನಿನಗೆ ಚಿಗವ್ವ. ಹೌದನ ಚಿಗವ್ವ, ಬೇಸದೇನ್ ಬೇ?
ಯವ್ವ ಯವ್ವ, ನನ್ನ ಚಿಗವ್ವ ಅಂತಾನ. ಯವ್ವ ಯವ್ವ ತಿಮ್ಮ, ಏ, ನೋಡ ಯವ್ವ. ಹ್ಞೂನಪ್ಪ ಮಗನ, ಆರಾಮದಿ ನೋಡಪ್ಪ. ನಿಮ್ಮ ಅಪ್ಪನ ಜೊತೆಗೆ ಅದೇನಲ್ಲ, ಆರಾಮದಿ ನೋಡು.
ಯಪ್ಪ, ನೀ ಸತ್ತ ಮೇಲೆ ಯಾಕ ನಿಂಗೆ ಮರ್ಯಾದೆ ಕಮ್ಮಿ ಆಗೈತಿ? ನಿನಗೆ ಮರ್ಯಾದಿನೇ ಇಲ್ದಂಗ ಆಗ್ಬಿಟ್ಟೈತಲ್ಲ. ಯಾಕ್ಲೆ, ಏನಾತ್ ನನಗೆ ಮರ್ಯಾದೆ ಹೋಗಂತದ? ಅಲ್ಲ ಯಪ್ಪ, ಚಿಗವ್ವ ನಿನಗ ತಿಮ್ಮ ಅಂತ ಕರಿತಾಳ. ನಮ್ಮವ್ವ ರೀ ಯಜಮಾನ್ರೇ, ನಮ್ಮ ಮನೆ ದೇವ್ರು, ನಮ್ಮವರು ಎಲ್ಲ ಹಿಂಗೆಲ್ಲ ಕರಿತಿದ್ಲು. ಆದ್ರೆ ಈಕಿ ನೋಡಿದ್ರ ಚಿಗವ್ವ ಆಗಿ ತಿಮ್ಮ ತಿಮ್ಮ ಅಂತ. ನಿನಗೆ ಎಲ್ಲರೂ ತಿಮ್ಮನ್ಗೌಡ್ರ ಅಂತ ಕೈ ಮುಗಿತಿದ್ರು, ತಿಮ್ಮನ್ಗೌಡ್ರ ತಿಮ್ಮನ್ಗೌಡ್ರ ಅಂತಿದ್ರು. ಈ ನೋಡ್ರಿ ಹೆಂಗಂತಾಳಲ್ಲ. ಏ ಹಂಗಲ್ಲಿ ಸೆಟಪ್ ಆದ್ಮೇಲೆ ಅವ್ ಸೆಟಪ್ ಏನಂದ್ರು ಅನಿಸ್ಕೋಬೇಕು, ಇಲ್ಲಾಂದ್ರೆ ಕಿತ್ಕೊಂಡು ಹೋಕ್ಕವು. ಹಂಗಾಗಿ ಆಕಿ ತಿಮ್ಮ ಅಂದ್ರು ಅನಿಸ್ಕೋಬೇಕು, ಒಂದ್ ಒದ್ರು ಒದಿಸ್ಕೋಬೇಕು. ಮತ್ತೆ ಆಕಿ ಹೆಸರು ತಿಮ್ಮವ್ವ ಅಂತಿತ್ತು, ನಾನು ಆಕಿ ತಿಮ್ಮಿ ಅಂತೀನಿ. ನನ್ನ ಹೆಸರು ತಿಮ್ಮನ್ಗೌಡ ಅಂತಿತ್ತು, ಆಕಿ ತಿಮ್ಮ ಅಂತಾಳ. ಇಬ್ಬರು ಹೆಸರು ಜೋಡಿನೂ ಒಂದಾಗೈತೆ. ಏನ್ ಮಾಡೋದ್ ಬಿಡಪ್ಪ, ಸೆಟಪ್ಗಳು ಒಂದಾಗ್ಬಿಟ್ಟಿವಿ. ಹೋಲ್ ಬಿಡಪ್ಪ, ಅದನ್ ಬಿಡು. ನೀನ್ ಯಾಕ್ಲೆ ಇಲ್ಲಿ ಬಂದ್ ಮಕ್ಕೊಂಡಿದ್ದಿ? ಯಪ್ಪ, ನನ್ ಕತಿ ಏನ್ ಕೇಳ್ತಿದ್ದಿ? ಎಲ್ಲಾರು ನನಗ ಪೆದ್ದು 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 ಅಂತ ನನಗ ಅಸಹ್ಯ ಮಾಡ್ತಾರ. ನನಗೂ ಬುದ್ಧಿ ತಲೆಯಾಗ ದೇವ್ರು ಕೊಟ್ಟೇ ಇಲ್ಲ. ಒಂದ್ ನಮ್ನಿ ಖಾಲಿದು ಖಾಲಿ ಚಮ್ಗಿ ಇಟ್ಟು ಕಳ್ಸನಂತ. ನನ್ನ ಹೆಂಡತಿ ಬರೀ ಯಾವಾಗ ನೋಡು ಅಂತಿರ್ತಾಳ, ನಿನ್ ತಲ್ಯಾಗ ಬುದ್ಧಿನೇ ಇಟ್ಟಿಲ್ಲ, ಆನಿ ಲದ್ದಿ ಹಂದಿ ಲದ್ದಿ ಇಟ್ಟು ಕಳ್ಸ್ಯಾರ ನಿನ್ ತಲ್ಯಾಗ ಅಂತಂದ್ ಬೈತಾಳ. ಇಲ್ಲಿ ಮರ್ತು ದೇವ್ರು ಅದ್ರಾಗ ಬುದ್ಧಿ ಇಡೋದ್ ಬಿಟ್ಟು ಖಾಲಿ ಚಮ್ಗಿ ಇಟ್ಟು ಕಳ್ಸ್ಯಾರ ನಿನ್ ತಲ್ಯಾಗ ಅಂತಿರ್ತಾಳ. ಖರೆ ಅಯ್ಯಪ್ಪ, ನನಗ ಬುದ್ಧಿನೇ ಇಲ್ಲ. ಏನಾರ ಎಡವಟ್ ಮಾಡ್ತೀನಿ, ಏನಾ ಮಾಡ್ತೀನಿ, ನನಗ ಬುದ್ಧಿಲ್ಲ. ಅದಕ್ಕ ಬೈದ್ಲ, ಬ್ಯಾಸರ ಮಾಡ್ಕೊಂಡ್ ಬಂದ್ಬಿಟ್ಟೆ. ಇಲ್ಲಿ ಬಂದ್ ನೋಡ್ರ ಭಯ ಬರಾಕತ್ಬಿಟ್ಟಿತ್ತು. ನೀನೊಬ್ಬತ್ತ ಅನ್ಸಕತ್ಬಿಟ್ಟಿದ್ದಿ. ಅವಾಗ ಬಂದ್ ನಮ್ಮಪ್ಪ ನೀನು ನೆಟ್ಟಿಗೆ ಬಂದು ನಿಮ್ಮಪ್ಪ ಬಂದಿ ನೋಡು ಅಂತ ಹೇಳ್ಬಿಟ್ಟು ಸುಮ್ ಸುಮ್ಕ ಅದೇನ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟು ನನಗೆ ಅಂಜಿಸ್ಬಿಟ್ಟೆಪ್ಪ.
ಅಯ್ಯ, ಗೊತ್ತಿಲ್ಲ ನಿನಗ್ ತಮ್ಮ. ಅಲ್ಲಲ್ಲ ಮಗನ, ಮತ್ತೆ ನಿಮ್ಮ ಅಪ್ಪಲ್ಲನ ಅತ್ತ ದೇವ್ರು ನಿನಗ ಕೊಟ್ಟಕ್ಕಿಂತ ಒಂಚೂರು ಜಾಸ್ತಿ ಕೊಟ್ಟಿರ್ಬೇಕು, ಯಾಕಂದ್ರ ಅಪ್ಪಲ್ಲನ. ಮತ್ ನೀನಾತ್ ಮಗ, ತಂದೆ ಅಂತ ಮಗ, ಯಾರತ್ರ ಕಲೆ ತಲೆಯಾಗ ತಾಮ್ರ ಚರ್ಗಿ ಕಾಲಿದ ಇಟ್ಕಸನ್ ದೇವ್ರು ತುಂಬಿದ್ದೇನ್ ಇಟ್ಟಿಲ್ಲ.
ಅಪ್ಪ ನೋಡ್ ನೋಡು, ಮತ್ತೆ ಚಿಗವ್ ನಿನಗೆ ಅಸಹ್ಯ ಮಾಡಿದ್ಲು. ಲೇ ತಿಮ್ಮಿ, ಒತ್ತ ಒದ್ದೆಂದು ನೋಡ ಗಾಳ್ಯಾಗ ಹರ್ಕೊಂಡು ಹೋಗಿ ಯಾವ್ದಾರ ಗಟ್ರ ದಂಡೆಗೆ ಹೋಗ್ಬಿಡ್ಬೇಕು. ಮತ್ ನೀನು ನನ್ ಮಗನ್ ಮುಂದೆ ನನ್ಗ ಮರಿ ತೆಗಿತೇನೆ, ಸುಮ್ನಿದ್ದಿ ಚಲೋ ಆತ್ ನೋಡು.
ಹ್ಮ್, ಆಟ ಆಟ ಭಾರಿ ಮರ್ಯಾದಿಷ್ಟ.
ಓಲಿ, ಅವ್ ನೀವಿಬ್ರು ಜಗಳಾಡೋದ್ ಬಿಡ್ರಿ, ನನ್ನ ಬುದ್ಧಿವಂತನ್ ಮಾಡ ಯಪ್ಪ. ಆ ಬುದ್ಧಿವಂತನ್ ಮಾಡ್ಬೇಕಂದ್ರ ಅದೇನ್ ಮರ್ದಂದ್ ಹಣ್ಣನ ಹಿಂಗ್ ಕಿತ್ತಿನ ಕೊಡಾಕ? ಏನ್ ಚೂ ಮಂತ್ರ ಮಾಡ್ಬಿಟ್ರೆ ನೀನ್ ಬುದ್ಧಿವಂತ ಬಿಡ್ತೀನಿ? ನಿನ್ ಜೊತೆಗೆ ಇದ್ದು ಇನ್ ಮ್ಯಾಗ ಸ್ವಲ್ಪ ಬುದ್ಧಿ ಕಲಿಸ್ತೀನಿ ತಗೋ. ಈಗ ಏನ್ ಮಾಡ್ಬೇಕು? ನಡಿ, ಮನಿಗ್ ಹೋಗನ್ ಮೊದಲು.
ಮನೆಗೆ ನಾ ಹೋಗಲ್ಲ. ಎಲ್ಲಾರಲ್ಲಿ ನನ್ ಪೆದ್ದು ಪೆದ್ದು ಅಂತಂದು ನನ್ನ ಕಾಡಿಸ್ತಾರ, ಬುದ್ಧಿ ಇಲ್ಲವನು ಅಂತಂದು. ನಿನಗೆ ಬಂದಿಯಲ್ಲ ಅಪ್ಪಾಗಿ ಬುದ್ಧಿ ಕೊಡು, ಹೋಗ್ತೀನಿ, ಇಲ್ಲಾಂದ್ರೆ ನಾ ಹೋಗಲ್ಲ. ಏ ಏ ಮಬ್ಬು, ಅದಕ್ಕ ನೀನು ಮಬ್ಬು ಸಿಕ್ಕೆ ಅಂತಂದು ಎಲ್ಲಾರು ಅನ್ನೋದು ನಿನಗ. ನೋಡು, ಬುದ್ಧಿ ಕೊಡಕ್ ಹಂಗ ಬರಲ್ಲ. ನಾನು ನಿನ್ ಜೊತೆಗಿದ್ದು ಇನ್ಮ್ಯಾಗ ಅವ್ರ ಏನಾರು ಹೇಳ್ತಾರಲ್ಲ, ಅದಕ್ಕೆಲ್ಲ ನಿಂಗ ಒಳ್ಳೆ ರೀತಿಲಿಂದ ಕಲಿಸಿ ನಿನಗ ಬುದ್ಧಿ ಕಲ್ಸಂಗ ಮಾಡ್ತೀನಿ. ಕಲಿ ಅಂತ ಬುದ್ಧಿನ. ಆವಾಗ ನಿನಗೆಲ್ಲ ತುಳಿಯಕ್ ಬರುತ್ತೆ. ನಡಿ ಹೋಗನ್ ಮೊದ್ಲು ಮನೆಗೆ. ಯಾಕ ನಮ್ಮ ಅವ್ವನ್ ನೋಡಂಗಾಗೈತೇನೆ? ಅಲ್ಲ, ಈಗ ಸೆಟಪ್ ಅದಳ ಅಂದ್ರೂ ನಮ್ಮ ಅವ್ವನ್ ಕಡೆ ನಿನ್ನ ಭಾರಿ ಪ್ರೀತಿ ಬಿಡಪ್ಪ. ಹೇ ಹೂನ್ಲೆ, ಮತ್ತ ಎಷ್ಟು ವರ್ಷ ಆಗಿತ್ತು ನಿಮ್ಮ ಅವನ್ ಜೊತೆಗೆ ನೋಡ್ಲಾರ್ದ ಮಾತಾಡ್ಲಾರ್ದ. ಏನ ಈಗ ನೀನ್ ಇಲ್ಲಿ ಬಂದೆಲ್ಲ, ನನಗೆ ನಿಮ್ಮ ಅವನ್ ಕಡೆ ಲಕ್ಷ್ಯ ಆತು. ನಾನು ಇಷ್ಟು ವರ್ಷ ನಿಮ್ಮ ಅವನ್ ಮರ್ತ ಬಿಟ್ಟಿದ್ನಿ, ಬರೀ ಸೆಟಪ್ಪಿನ ಕುಟ್ಟಾಗ ಇದ್ನಲ್ಲ ಹಂಗಾಗಿ. ಈಗ ನೀನ್ ನೋಡಿದ ತಕ್ಷಣ ನಿಮ್ಮ ಅವ್ವನ್ ನೆನಪಾಕತೈತಿ. ನಡಿ, ಯಾವಾಗ ಹೋಗೋಣ? ಮೊದಲ ನೋಡೇನ ನಂಗಾಗೈತಿ. ಬಾ ಬಾ ಹೋಗೋಣ.
ನೋಡ್ರಿ, ನಾ ಈಗ ಹೇಳಕತ್ತೀನಿ, ಅಲ್ಲಿ ಹೋದ್ಮ್ಯಾಗ ನಿಮ್ ಹೆಂಡತಿ ನೋಡಿ ನನ್ನೇನಾರ ಮರ್ತ್ರಿ ಮತ್ತೆ ನೋಡ, ಈಗ ನೀವು ಹೇಳಿದ್ರಲ್ಲ ತಿರುವೇಡ್ ಒತ್ತಿನಂತ, ನಾನು ಮತ್ತೆ ಆ ಕೆಲಸ ಮಾಡ್ಬೇಕಾಗತ್ತ.
ಯಪ್ಪ, ಒಂಚೂರು ತಡಿ ತಡಿ, ಇಲ್ಲಿ ತಡಿ. ಯಾಕ್ಲೆ, ಮತ್ತೇನಾತು? ಅಲ್ಲ ಯಪ್ಪ, ಈಗ ನನ್ನ ಕಣ್ಣಂಗ ಅವಾಗ ನನ್ನ ಹೆಂಡತಿಗೆ, ನನ್ನ ಸೊಸಿಗೆ, ಮಗಗ ಎಲ್ಲರಿಗೂ ಕಾಣ್ತೀನಿ ಹಂಗಿದ್ರು ನೀನು? ಅಯ್ಯೋ ದೇವ್ರಿ, ಹೌದ್ ನೋಡು, ಹೇಳದ ಮರ್ತ್ಬಿಟ್ಟಿನಿ. ನಾನು ನಿನ್ ಕಣ್ಣಿಗೆ ಅಷ್ಟ ಕಾಣ್ತೀನಿ, ಮತ್ ನಿಮ್ ಚಿಕ್ಕಮ್ಮನು ನಿನ್ ಕಣ್ಣಿಗೆ ಅಟ ಕಾಣ್ತಾಳ. ಯಾರ ಕಣ್ಣಿಗೂ ಕಾಣಂಗಿಲ್ಲ ನಾವು. ಮತ್ ನೀನು ಎಲ್ಲಾರ ಮುಂದು ಇಲ್ಲಿ ನಮ್ಮಪ್ಪ ಬಂದನ ಹಂಗ ಹಿಂಗ ಅಂತ ಹೇಳ್ಬೇಡ, ಯಾರ ಕಣ್ಣಿಗೆ ಕಾಣಲ್ಲ. ಮತ್ ನೀನು ಅಪ್ಪ ಬಂದನ ಹಂಗ ಹಿಂಗ ಅಂದ್ರೆ ಮತ್ತೆ ಹುಚ್ಚ ಅನಿಸ್ಕೊಂತಿ. ಈಗ ಪೆದ್ದ ಅನಿಸ್ಕೊಂಡಿಯ, ಆಮೇಲೆ ಹುಚ್ಚ ಹುಚ್ಚ ಅಂತಂದ್ ಕಲ್ ತಗೊಂಡ್ ಹೋಗಿತ್ತಾರ ನೋಡಿ ನಿನಗ. ಹೇಳ್ಬೇಡ. ಈ ಮಾತ್ ಮಾತ್ರ ನೆನ್ಪಿಟ್ಕೋ. ಅಪ್ಪಿ ತಪ್ಪಿನೂ ಯಾರ ಮುಂದನು ನಮ್ಮ ಅಪ್ಪ ನಮ್ಮ ಅಪ್ಪನ ಕೂಟ ಮಾತಾಡಕತ್ತೀನಿ ಅಂತಂತಂದ್ ಬಾಯ್ ಬಿಡ್ಬೇಡ. ಇಲ್ಲ ಅಂದ್ರ ನೋಡು ಮತ್ತೆ. ಆಮೇಲೆ ನಾನು ಏನಾರ ನಿನಗೆ ಹೇಳ್ತೀನಲ್ಲ, ಅದನ್ನ ನೀ ಸುಮ್ಮನೆ ಮಾಡ್ಬೇಕಷ್ಟ. ಉಲ್ಟಾ ನೀನು ನನ್ನ ಅಪ್ಪ ಇದ್ದ ಅಲ್ಕ ಮಾಡೀನಿ ಅಂತಂತ ಏನು ಮಾತಾಡ್ಬಾರ್ದು ನೋಡು. ಹೌದಾ? ಆಯ್ತು ತಗೋ. Follow me.